ಮನಸ ಮುಟ್ಟಿ ನೋಡಿದರ ಬೀಳ್ತಾವ ನೂರು ಕನಸ, ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ, ಮುಟ್ಟಿ ನೋಡಿದರ ಬೀಳ್ತಾವ ನೂರು ಕನಸ. ಮೈ ಮಂಡಿ ಕೈ ಮಂಡಿ ಕುದುರೆ ಹಂಗ ಕುಣಸ, ಗಟ್ಟಿ ಬಂಗಾರ ಐತಿ ಮಾವ ನಿನ್ನ ಮನಸ. ಪಾ ಸಾಕ್ ಸಾಕಾಗಿ ಹೋಗ್ಬಿಟ್ಟತ್ ನೋಡ್ರಿ. ಆ ಇವ ನೋಡಿದ್ರೆ ಗಾಡಿ ಯಾವಾಗ ಹಸ್ತಾನೋ ಏನ್ ಸುದ್ದಿ. ಲಘು ಊಟಕ್ಕೆ ಬಾ ಅಂದ್ರೆ ಬರಾಕು ತಯಾರಿಲ್ಲ. ನನಗಂತೂ ದಿಕ್ಕ ತೋಚವಲ್ದಾಗೈತಿ. ಮನೆಗೆ ಲಘು ಲಘುನ ಬಾರ್ಲೆ, ರಗಡ ಕೆಲಸ ಬಿಟ್ಟವಂದ್ರೆ ಇವ್ ಕೇಳೋದೇ ಇಲ್ಲ, ತನ್ನ ನಡಾಡ್ದಾಗ ಇರ್ತೈತಿ. ಎಲ್ಲೈತೋ ಏನು ಸುದ್ದಿಯೋ. ನನ್ಸದ್ರಾಗ ಈ ಕಡೆನೂ ಬಂತಲ್ಲ, ಬರ್ಲಿ ಬರ್ಲಿ, ನಾನಂದ್ರೆ ಮತ್ತೆ ಈ ಕಡೆ ಬಂತ.
ಹಾಕಿದ ಸಿಂಗಾರ ನೀ ತೊಟ್ಟಿದ ಬಂಗಾರ, ಹಾಕಿದ ಸಿಂಗಾರ ನೀ ತೊಟ್ಟಿದ ಬಂಗಾರ, ನೀ ಬಂಗಾರ ಬಣದಾಕಿ ಒಳ್ಳೆ ಗುಣದ ಹಗಲಿರುಳು ನನಗ ನೆನಪಾಕಿ. ನೀ ಬಂಗಾರ ಬಣದಾಕಿ ಒಳ್ಳೆ ಗುಣದ ಹಗಲಿರುಳು ನನಗ ನೆನಪಾಕಿ. ಬೇಕಾದ ನೀ ಬೇಡ ನನ್ನ ಕೈಯ ಬಿಡದ ಎಲ್ಲ ನೀನ ತಿಳಿದಾಕಿ. ಹೋ ಹೋ ಹೋ.
ಯವ ಯವ ಯವ್ವಾರೇ, ಇವ ನೋಡ್ತಾನ ಒಪ್ಪಾರೇ. ಯವ ಯವ ಯವ್ವಾರೇ, ಇವ ನೋಡ್ತಾನ ಯಪ್ಪಾರೇ.
ಕೂಡಿದ ಮಂದ್ಯಾಗ ಗಂಡನ ಕೈ ಹಿಡಿದು ಹೊಂಟಿದಿ ಅಂಗಾರ. ಅಮ್ಮಮ್ಮಮ್ಮಮ್ಮು ವಯ್ಯಾರಮ್ಮಮ್ಮಮ್ಮು, ಅಮ್ಮಮ್ಮಮ್ಮಮ್ಮು ಶೃಂಗಾರಮ್ಮಮ್ಮಮ್ಮು, ಈ ಮಂಡಿ ಹೆಣ್ಣಮ್ಮ ಈ ಎಣ್ಣೆ ಗಂಧಮ್ಮ, ಮನ ಕುದುಕು ಮದನಾರಿ ನಾ ಪ್ರೇಮ ಪೂಜಾರಿ. ಅಮ್ಮಮ್ಮು ಅಮ್ಮಮ್ಮಮ್ಮು ಅಯ್ಯಯ್ಯೋ ಅಮ್ಮಮ್ಮ.
ಅಯ್ಯಯ್ಯಯ್ಯಯ್ಯಯ್ಯ, ಬಂಗಾರದ ಗಿಂಡಿ ಇಟ್ಟ ಅವಸರ ಅವಸರವಾಗಿ ಎಲ್ಲಿ ಹೊಂಟಿದ್ಯಾ ನನ್ನ ಬಂಗಾರ ಗಿಂಡಿ?
ಏ, ನಿನ್ನ ಮಾನಗಡೆ ಎಲ್ಲ ಹೋಗಲೋ ಯಪ್ಪ, ಓಡಾಡ್ತಿದ್ದೆ ಬರ್ತೀನ
ಅಯ್ಯಯ್ಯೋ, ಯಾರ ಕರಿತಾರಿಲ್ಲ ಜಾತ್ರೆಗೆ ಅಂತ ವಿಚಾರ ಮಾಡಕತ್ತಿದ್ದೆ. ತಂಡ್ಯಾಗ ನೀರ ಕರೆದಿಲ್ಲ, ನಡಿ ಹೋಗುಣ.
ನಡ ಮಾನಗಾಡಿ. ಒಟ್ಟು ಯಾರ ಕರಿಯೋದಕ್ಕಾಯ್ತಿರ್ತಿಲ್ಲ, ಓಡಿ ಬಂದ್ಬಿಡ್ತೇನೆ ಹಂಗ.
ನೀ ಏನ ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಒಗದಂಗ ಮಾಡ್ತೀವಿ, ತಪ್ಪು ತಿಳ್ಕೊಬೇಡವಿ.
ಏ ನಿನ್ನ ಮಾನಗಾಡಿ. ಹಾ,
ಇತ್ತಿತ್ಲಾಗ ನಾವು K S R T C depot bus ಆದಂಗೆ ಆಗ್ಬಿಟ್ಟಿವಿ.
ಅದಂಗೋ
ಅದ ಹೆಂಗಂದ್ರ ಮೊದಲೆಲ್ಲ ಹೆಂಗಿತ್ತಪ್ಪ, ಕೈ ತೋರಿದಲ್ಲಿ ನಿಲ್ಲುವ ವಾಹನ ಅಂತಿದ್ದು.
ಹೆಂಗಿತ್ತಪ್ಪ? ಹೌದಾ? ಮತ್ತೆ ಈಗ?
ಆಧಾರ್ ಕಾರ್ಡ್ ತೋರಿಸಿದಲ್ಲಿ ನಿಲ್ಲುವ ವಾಹನ ಆಗ್ಬಿಟ್ಟಾವ. ಅದ್ರಾಗ ನೀವು ಹೆಣ್ಮಕ್ಳು ಬಸ್ ಸ್ಟ್ಯಾಂಡ್ನಾಗ ಬಸ್ ತಂದು ಹಚ್ಚುತ್ತಾಳ ದಬ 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 ದಬ, ನೀವು ನಿಮ್ಮ ಮೊಮ್ಮಕ್ಕಳು ಸ್ವಚ್ಛದಾರಿ ಸೀಟ್ ಹಿಡ್ಕೊಂಡ್ಬಿಡ್ತೀರಿ.
ಹ್ಮ್
ನಾವು ಗಂಡಸರು ಟಿಕೆಟ್ ತೆಗಿಸಿ ಮಂಗ್ಯಾನ್ಗತ್ಲೆ ಅಳ್ಳಾಡ್ಕೋತ ಆಡಿದ್ರು. ಯಾರು ತಂದ್ರು ಏನು ಸ್ಕೀಮ್ ಅವು ನನ್ನ ಕೈಯಾಗ ಸಿಗ್ಬೇಕಾಗೈತೆ.
ಹೌದು, ಸಿಗಬೇಕ. ನಾವೆಲ್ಲ ನಮ್ ಸಾಮಾನು ಒಗದಿರ್ತೀವಲ್ಲಿ.
ಅದ ನಿಮ್ಮ ಸಾಮಾನು ನೋಡಿ ಅರ್ಧತಿಗೆ ತಪ್ಪುದು ನಾವಿಲ್ಲಿ.
ಏನೋ ಅದ ಕೈಚೀಲ ಅವು ಇವು.
ಅದ ಅದನ್ನ ಹೇಳಕತ್ತೀನಿ ನಾನು.
ಆ ಹಂಗಾರ ಹೇಳ ಏನ್
ಅದಕ್ಕೆ ಇತ್ತಿತ್ಲಾಗ ಬಿಟ್ಬಿಟ್ಟಿವಿ ನಾವು. ಸುಮ್ಮನೆ ಬಂದು ಬಸ್ ರೈಟ್ ಅಂದ್ರೆ ಸಾಕು, ಬಸ್ ಸ್ಟ್ಯಾಂಡ್ ಯಾಕಡೆ ತಿರ್ಕೊಂಡು ಹೊಂಟ್ ಬಿಡೋದು ನಾವು. ಹೆಂಗಿದ್ರು ಬಸ್ ತುಂಬೆ ತುಂಬ್ತದ, ನಮ್ ಗ್ಯಾರಂಟಿ ಐತಿ.
ಆ
ತುಂಬಲಿಲ್ಲ ಅಂತಂದ್ರೆ ಅಯ್ಯೋ ಪಕ್ಕದ ಮನೆ ನಂದಿನಿ ಮನೆಗೆ ಹೋಗಿ ಹಾಲ್ ತರ್ತೀನಿ ಅಂತ ಹೆಪ್ಪ ಹಾಕೊಂಡ್ ಬರಾಕ್ ಹೊಂಟ್ರಿ ನೀವು ಮಕ್ಕಳಿಗೆ.
ನಿಮ್ ಮೌನ ಇರ್ಲಾರ್ದೆಲ್ಲ ಮಾತಾಡ್ಕೊತ.
ಆ
ಹೌದು, ಗಾಡಿ ಯಾಕ ತಗೊಂಡ್ ಹೋಗಿ ಅಲ್ಲೇ ಹಚ್ಚಾಕ್ ಹೋಗಿದ್ದೆ?
ಏ ನಿನ್ನ ನೀ ಎಲ್ಲಿ ಹೊಂಟಿದ್ದಿ?
ಇನ್ನೆಲ್ಲಿ?
ಬಜಾರ್ ಕೊಂಟಿದ್ದೆ, ಬರ್ತೇನ ಕಾಯಿಪಲ್ಲೆ ತರಕ?
ಮಾರ್ಕೆಟ್ ಅಂತಿದ್ದೆ.
ಹಾ, ಏನಾಗೈತದ?
ಮಾರಿ ಎಲ್ಲಿ ಸುದ್ದ ಐತೆ ಅದು? ನಾಲ್ಕೈದು ಮಂದಿ ಕೈಯಾಗ ಸಿಕ್ಕು ಚೀವ್ರ್ಯಾಡಿ ಚೀವ್ರ್ಯಾಡಿ ಮಾಡ್ಯಾರ.
ನಿಮ್ಮ ಮೌನ ಬಜಾರ ಬಜಾರ ಕಾಯಿಪಲ್ಲೆ ತರಕ್ ಹೊಂಟಿದ್ದೆ.
ಅಯ್ಯೋ ಕಾಪಿಲ್ ಅನಾಹುತ, ನೀನು ಮನ್ಯಾಗಿರ್ತಿ ಅಂತೇಳಿ ನಾನು ಪಾರ್ಕಿಂಗ್ದಾಗ ನನ್ನ ಕಾರ್ ಹಚ್ಚಿ ಮನೆಗೆ ಊಟಕ್ಕೆ ಹೊಂಟಿದ್ದೆ.
ಯಾಕೆ ಏನಾತ್? ಹೋಗು ಹೋಗು, ಅವ ಯಮನಪ್ಪ ಅದನ್ನ ಹೋಗು, ಬ್ಯಾಡಂದವ್ರು ಯಾರು?
ಏ ನಾವಲ್ಲವಾ ಅವ ಪಾರ್ಕಿಂಗ್ದಾಗ ತಂದು ಹಚ್ಚಿದ್ದೆ ಕಾರ್.
ಯಾಕ ಯಾಕಪ್ಪಿ ಪಾರ್ಕಿಂಗ್ದಾಗ ಬಗೆಹರಿಲ್ಲಪ್ಪ, ಸೀದಾ ತಗೊಂಡ್ ಬಂದ್ ನಮ್ಮ ಮನ್ಯಾಗ ಹೋಗುಸು.
ಮತ್ತ ಆ ನಾ ಎಲ್ಲ ಭಾಳ ದಿವಸದಿಂದ ಒಗಸ್ಬೇಕಂತೀನಿ, ಆದ್ರೆ ನಿಮ್ದಿನ್ನೂ ಸಣ್ಣದು ಮನಿ ಬಾಗ್ಲ.
ಏನು
ಹ್ಮ್
ಹುಚ್ಚ, ನಿನಗೇನು ವಿಷಯ ಗೊತ್ತಿಲ್ಲನ?
ಏನು
ನಮ್ಮವ್ವ ಅದನ್ನ ಅಡಾಲ ಮಾಡಿಸ್ಯಾಳ, ರಬ್ಬರಿಂದ ಮಾಡಿಸ್ಯಾಳ.
ಅಂದ್ರೆ ಹೆಂಗ್ ಮಾಡ್ತಾಳ ಅದ ಹೆಂಗ?
ಅಯ್ಯ, ಹೋಗ್ಬೇಕಾದ್ರೆ ಅಡಲಾಗತ್ತ, ಹೊರಗೆ ಬರ್ಬೇಕಾದ್ರೆ ಮುಜುಗೋತೈತಿ.
ಅಯ್ಯಯ್ಯೋ, ಇಂಥ ಬಾಗಿಲು ಕಂಡ್ರ ಗಣಜೀವ ನಡಿ ಹೋಗು ನಡಿ.
ಏ ನಿನ್ನ ಹೋಗು.
ಹಂಗ್ಯಾಕ್ ಮಾಡ್ತೇ ನಿನ್ನ ಒಳಮಳ? ಸ್ವಲ್ಪ ನಿಮ್ಮ ಅವ್ಗ ಹೇಳ ತಿಳಿಸಿ.
ಏನಂತ?
ಮಾಮಾರ್ ಬಂದಿರ್ತಾರ, ಒಳ್ಳ ಮಳ್ಳ ಕೊಟ್ಕೊಂತಿರೋರು ಮಾಡ್ಕೊಂತಿರ್ತಾರ ಊಟನ.
ಓ, ಏ, ತಿಂದು ತಿಂದು ಯಾ ನಮನೆಯಾಗಿ ನೋಡಲಿಲ್ಲ.
ಹ್ಮ್ ನಾನ ಇತ್ತಿತ್ಲಾಗ ಸೊಗರಾಕತ್ತೀನಿ ಸೊಗರಾಕತ್ತೀನಿ.
ಏ ಏನ ಸೊರ್ಗಾಕತ್ತಿ ಅಲ್ಲೇ?
ಅದು ನೀನು, ನಾ ಅಲ್ಲ. ನೀನು ಬುಗ್ರಾಕ್ ಕುಂತಿ ನೋಡು.
ಹೌದೌದು, ತಿಂತೀವಿ ದಪ್ಪಾಕಿ ತಗೋ, ನಿನಗೇನಾಗೋದೈತಿ?
ಹೋಲ್ ಬಿಡವಿ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಸುಮ್ಮನೆ ಆ ಕಡೆ ಈ ಕಡೆ ಯಾಕೆ ಅಡ್ಡಾಡ್ತಿದ್ದಿ? ಸಾವ್ ಸಾವ್ಕಾರ ಅಂತ ಉದ್ಯೋಗ ಬಿಡಿಸಿ ಹೊರಗೆ ಹಾಕ್ತಾ ನೋಡಿ ಹಿಂಗೆ ಮಾಡಿದೆ ಅಂದ್ರೆ ನೀ ಯಾಕೆ ಮನೆ ಟೈಮಿಗೆ ಕರೆಕ್ಟ್ ಟೈಮ್ ಕೆಲ್ಸಕ್ಕೆ ಬರೋದು ಆಗೋದಿಲ್ಲ ನಿನಗೆ?
ಮತ್ತೆ ಎಲ್ಲಡ್ಲಿ ಏನು ಹೊರಗಾಕಂಗಿಲ್ಲ. ನಾನೆಲ್ಲ ಲಗುನ ಬರ್ತೀನೋ ಮಾನಗಿಡಿ ಒಯ್ದು. ಆದ್ರೆ ಏನ್ ಮಾಡುದು, ಮನ್ಯಾಗ ಎಷ್ಟು ಕೆಲಸ ಇರ್ತಾವ ನಿನಗ ಗೊತ್ತೈತಿಲ್ಲ. ನಮ್ಮ ಮನೆಗಿನ ಕೆಲಸ ಮುಗಿಸಿ ಗೌಡ್ರ ಮನೆಗೆ ಬರ್ಬೇಕು.
ಗೊತ್ತ. ಓ, ಅದಕ್ಕೆ ವಕೀಲ್ರು ನನಗೆ ಹೇಳ್ಯಾರ, ಆಕಿ ಇನ್ಮ್ಯಾಗ ಲೇಟ್ ಆಗಿ ಬಂದಂದ್ರೆ ಆಕಿನ ಮಿಸ್ ಡಿಸ್ ಮಾಡ್ಬಿಡ್ತೀನಿ ಅಂತೇಳಿ.
ಏನಂತ? ಏನ್ ಮಾಡು?
ಮಿಸ್ ಡಿಸ್ ಮಾಡ್ತಾರಂತ.
ಅದು ಡಿಸ್ಮಿಸ್.
ಹಂಗಂದ್ರೆ ಏನು?
ಏನು
ನನಗೆ ಗೊತ್ತೈತಿ, ನಿಂಗೆ ಗೊತ್ತೈತಿ ಇಲ್ಲ ಅಂತ ಕೇಳಿ.
ಅದ ಜಾಸ್ತಿ? ಹಾ, ಪಗಾರ ಜಾಸ್ತಿ ಅಂದಿರ್ಬೇಕು.
ಹಿಂಗಾಗಿ ನಮ್ಮ ಗೌರ್ಮೆಂಟ್ ಇಲ್ಲಿ ಉಳಿತು, ಎಲ್ಲರಿಗೆ ಫ್ರೀ ಫ್ರೀ ಅಂದಂದ ಇಲ್ಲಿಗೆ ಆತು.
ಯಪ್ಪ, ಎರಡ್ ಸಾವಿರ ರೂಪಾಯಿ ಕೊಟ್ಟು ಎಟ್ಟರ ಮಾತಾಡ್ತಿರೋ ಯಪ್ಪ ನೀವು.
ಅದ್ರಾಗ ಇರುದವ ನಿಮ್ದು ಗ್ರಹ ಆಗಿ ನಮ್ದು ಲಕ್ಷ್ಮಿ ಹೊಂಟ್ಬಿಟ್ಟಾಳ. ನೀವೆಲ್ಲ ಗ್ರಹದಾಗ ತೊಗೊಂಡು ತೊಗೊಂಡು ಇಟ್ಕೊಳ್ಳೋದು, ನಾವು ಲಕ್ಷ್ಮಿನ ಹೊರಗೆ ಅಡ್ಡಾಡಿ ಅಡ್ಡಾಡಿ ಟ್ಯಾಕ್ಸ್ದಾಗ ತುಂಬೋದಾಗೈತಿ.
ಹಿಂಗ ಅಂದಿ ಎಲ್ಲರ. ಹಾ,
ಹ್ಞೂ, ಅದಕ್ಕೆ ಸುಮ್ಮನೆ ನನ್ನ ಮದುವೆ ಆಗು, ನಿನಗೆ ಸಾಯಿವರೆಗೂ ಕುಂತು ತಿನ್ನೋಂಗೆ ಮಾಡ್ತೀನಿ.
ನೀನು ನನ್ನ ಮದುವೆ ಆಗ್ತೀಯ ಅಲ್ಲೇ?
ಒಂದು ಆರು ತಿಂಗಳು ಟ್ರೈಯರ್ ಮಾಡು, ಬೇಕನ್ನಿಸ್ತಂದ್ರೆ ಕಂಟಿನ್ಯೂ ಮಾಡು, ಬ್ಯಾಡ ಅನ್ನಿಸ್ತಂದ್ರೆ ಕಟ್ ಮಾಡ್ಬಿಡು.
ಆರ ತಿಂಗಳಿಗೆ ಸಾಕ? ಆಡ ಹುಡುಗರು ಆಟ ಮಾಡಿ ಏನಲ್ಲ ಅದನ್ನ.
ನಾ ಏಳು ಎಂಟು ಹಿಂಗ ಮಾಡಿ ಅದಕ್ಕೆ ಕೇಳಿ.
ನಾ ಎಷ್ಟನೇದಕ್ಕೆ ಹಂಗಾದ್ರ
ಏ ನಾ ಹಂಗನ್ಲಿಲ್ಲ, ಮಾತಿನ ಮುಂಚೆ ಅಂದ್ಯಮ್ಮ, ನಾನು ಶ್ರೀರಾಮಚಂದ್ರ ಇದ್ದಂಗ.
ಏಳೆಂಟು ಆದ್ವಲ್ಲ ಅಲ್ಲಿ.
ನಾನು ನೋಡ್ರು ಮೊದಲನೇ ಕನ್ಯೆನು ನೀನೆ, ಹಾ ಹಾ ಕೊನೆ ಕನ್ಯೆನು ನೀನೆ.
ಹೌದಪ್ಪ, ಹಿಂಗ ಚಲೋ.
ಹೌದೌದು.
ಆದ್ರೂ ನೀ ನಮ್ಮ ಅವನು ಒಂದ್ ಮಾತು ಕೇಳ್ಬೇಕ.
ಯಾಕ
ಅಯ್ಯೋ ಯಾಕಂದ್ರ ಕೊಡ್ತಾಳನಕ್ಕೆ ಹೋಗಿ ಹೋಗಿ ನಿನ್ನಂತವನ್ಗ.
ಯಾಕ ನನ್ನ ಹತ್ರ ಏನಿಲ್ಲನು?
ಏನ ಯಾಕ ನೀನವ ಏನೈತಿ ಏಕ್ಲಾಂಡ ಭೋಗ್ಲಾಂಡ ಅದಿದಿ. ನಾ ಯಾರ ಮದುವೆ ಆಗ್ತೀನಿ ಗೊತ್ತೇನು?
ಯಾರ ಮದುವೆ?
ಊರಿಗೆ ಆಗರ್ಭ ಶ್ರೀಮಂತನ ಮದುವೆ ಆಗ್ತೀನಿ.
ಯಾಕ?
ಈ ಗರ್ಭ ಬೇಡವೆ. ಏ ನೀನು ಹುಚ್ಚಿ ಸಾಹುಕಾರ ಶ್ರೀಮಂತರ ಅಂತೇಳಿ ಏನಿರ್ತತ ಅವ್ರ ಹತ್ರ?
ರೊಕ್ಕ ಬೆಳ್ಳಿ ಬಂಗಾರ ಒಟ್ಟಿರ್ತಾರೋ.
ಅದಕ್ಕ ನಿಮ್ಮ ಹುಚ್ಚು ನನ್ನ ಮಕ್ಳು ಅನ್ನೋದು.
ಯಾಕ
ಏ ನಿನ್ನ ರೊಕ್ಕ ರೂಪಾಯಿದಿಂದ ಹೊಟ್ಟೆ ಹಸುವಾದಾಗೇನ ಅನ್ನ ತಿನ್ನೋದ್ಬಿಟ್ಟು ನೋಟ ತಿಂತೇನು? ಅಯ್ಯೋ ಸಾಹುಕಾರ ಸಾಹುಕಾರ ಬೊಬ್ಬಡಿಕಿ ಮುಚ್ಚಬಾಯ್.
ಅಂದ್ರು ಜೀವಕ್ಕೆ ಅದ ಬೇಕಾಗತ್ತ. ಆ
ಸಾಹುಕಾರ ಹತ್ರ ಏನಿರ್ತೈತಿ? ಬಡವ್ರಷ್ಟು ಒಳ್ಳೆ ಮನಸ್ಸು ಇರೋದಿಲ್ಲ ಅವ್ರ ಹತ್ರ.
ಓ
ಯಾರ ಊರಾಗ ಹೋಗ್ಯಾರಿ ಸರ ಬರ್ಬೇಕ್ರ ಅಂತಂದ್ರೆ ಹೌದ್ರ ಬರ್ತೀನಿ ನಡ್ರಿ ಅಂತೇಳಿ ಸೀದಾ ಮಕ್ಳು ಎ ಸಿ ಕಾರ್ನಾಗ ಸ್ಮಶಾನಕ್ಕೆ ಬರ್ತಾರ ಅವ್ರು. ನಾವು ಬಡವ್ರು ಹಂಗಲ್ಲ, ಬಂದು ನಿಮ್ಮ ಹೆಣಕ್ಕೆ ಹೆಗಲ್ ಕೊಟ್ಟು ನಿಮ್ಮ ಕುಣ್ಯಾಗ ತುರ್ಕೋರ ನಾವು. ಏನಿರ್ತದ ಬೈ ಸಾವ್ಕಾರ ಹತ್ರ? ಒಂದು ನಲ್ವತ್ತು ಅರವತ್ತರ ಸೈಟ್ನಾಗ ಮನಿ ಕಟ್ಟಿರ್ತಾರ, ಒಂದು ಮೂರು ಅಂತಸ್ತಿಂದ ಅವ್ರ ಇವ್ರ ತಲೆ ಮ್ಯಾಗ ಕೈ ಆಡಿಸಿ ಬಂದವ್ರಿಗೆಲ್ಲ ಕರ್ಕೊಂಡು ಹೋಗೋದು. ನಾನು ಮನೆ ಕಟ್ಸ್ಬಿಟ್ಟೆ, ನಾನು ಮನೆ ಕಟ್ಸ್ಬಿಟ್ಟೆ, ಅಲ್ಲಿ ಪೈಖಾನೆ ಕಟ್ಟಿಸ್ಬಿಟ್ಟೆ, ಇಲ್ಲಿ ಅವ್ರ ರೌಂಡ್ ಟೈಲ್ಸ್ ಹಾಕ್ಸ್ಬಿಟ್ಟೆ. ಕರ್ಕೊಂಡೋಗಿ ಹೊಳ್ಳ ಮಳ್ಳ ಮಗ ಪರಿ ಪೈಖಾನಿನ ತೋರಿಸ್ತಾನ, ಒಂದು ಸಲ ತಿಜುರಿ ಇದ್ದ ಜಾಗ ತೋರಿಸ್ತಾನ ಭಯ.
ಹಾ
ಹ್ಞೂ ಮತ್ತು ನಾವು ನಲ್ವತ್ತು ಅರವತ್ತು ಜಾಗ ನಮ್ಮ ತೋಟದಾಗ ಕೋಳಿಗೆ ಕಕ್ಕ ಮಾಡಕ್ ಜಾಗ ಬಿಟ್ಟಿರ್ತೀವಿ ನಾವು. ಹುಚ್ಚಿ ಸಾವ್ಕಾರ ಹತ್ರ ಒಳ್ಳೆ ಮನಸ್ಸು ಇರಂಗಿಲ್ಲ. ಮತ್ತೇನು ಕಾರ್ ಕಾರ್ ಕಾರ.
ಹೌದು, ಎ ಸಿ ಕಾರ್ನಾಗ ಅಡ್ಡಾಡಿಸ್ತಾರ ಅವರು.
ಹ್ಮ್ ಹುಟ್ಟು ಮುಂದೇನು ಕಾರ್, ಹುಟ್ಟು ಮುಂದೆ ಕಾರ್ನಾಗ ಹುಟ್ಟಿದ್ದೇನು? ನಿಮ್ಮವ್ವ ನಿನ್ನ ಇನೋವಾದಾಗ ಹಡದಿರ್ಬೇಕನ?
ಹುಟ್ಟೋ ಮುಂದಂತ್ರೂ ಆಗಿಲ್ಲ, ಮದುವೆ ಆದ್ಮೇಲೆ ತಣ್ಣಗೆ ಜೀವನ ನಡ್ಸೋಣ ಅಂತೇಳಿ ಒಂದು ಆಸೆ.
ಆ ಅಯ್ಯ ಹಂಗಾರೆ ನಿಮ್ಮ ಅಪ್ಪ ಟೊಯಾಟಾ ಕಂಪ್ನಿ ಮ್ಯಾನೇಜರ್ ಇರ್ತಾನ ಹೇಳವ.
ಭಾಳ ಮಾತಾಡತ್ಯ.
ಮುಸುಡಿ ನೋಡಿದ್ರೆ ಅಶೋಕ್ ಲೈಲ್ಯಾಂಡ್ ಇದ್ದಂಗೆ ಐತಿ. ಟಾಟಾ ಯೂಸ್ ಮಾಡ್ದ ಕಾರ್ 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 ಏನ್ ಇರ್ತೈತ್ರಿ ಬಾಯ್ ಕಾರ್ ನಗರ? ಒಂದ್ ಆರು ಏಳು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಂದಿರ್ತಾರ. ಅದ್ರಾಗ ಎರಡು ಲಕ್ಷ ಡೌನ್ ಪೇಮೆಂಟ್ ಆಗಿರ್ತೈತಿ, ಐದು ಲಕ್ಷ ಬ್ಯಾಂಕ್ ಲೋನ್ ಆಗಿರ್ತೈತಿ. ಒಳ್ಳ ಮಳ್ಳ ಅದಕ್ಕೆ ಕರ್ಕೊಂಡು ಹೋಗೋದು, ಕಾ ಕಾರ್ ಮುಂದೆ ನಿಂದ್ರದು, my new car, my new friend, my boy friend, ನಂದದು ನಂದಿದು. ಆ ಫೋಟೋದಾಗ ಅವ್ರ ಮುಖ ಕಾರ ಕಾರ್ಕ್ಕಿಂತ ಮುಖಕ್ಕಿಂತ ಅವ್ನ ತಿಕ್ಕನ ಹೆಚ್ಚಿಗೆ ಕಾಣ್ತಿರ್ತೈತಿ. ನಾವು ನಾಲ್ಕು ಲಕ್ಷ ರೂಪಾಯಿ ಕಾರಿಗೆ ನಲ್ವತ್ತು ಸಲ ಫೇಸ್ಬುಕ್ನಾಗ ಇಟ್ಟು ತಲೆ ತಿಂತಾನೆ ಪಿಂಡ್ರಿ ಮಗ. ನಾವು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಟ್ಯಾಕ್ಟರ್ ತೊಗೊಂಬಂದು ನಮ್ಮ ಊರಾಗ ಕಬ್ಬು ಹೊಡ್ಯಾಕ ಇಟ್ಟಿವಿ ಹುಚ್ಚಿ. ಹದಿನೈದು ಲಕ್ಷ ರೂಪಾಯಿ ಕಾರ್, ಮತ್ತೆ ಮ್ಯಾಗ ಮೂರ್ ಮೂರ್ ಲಕ್ಷದ ಎರಡು ಟ್ರ್ಯಾಲಿ ಇರ್ತಾವ ನಮ್ಮ.
ಹೌದು. ಓ
ಹ್ಞೂ ಯಾಕೆ ಹೇಳು, ನಮ್ಮ ಕಬ್ಬಿನ ಗಣಕಿನ ಅటు ಉದ್ದದ್ದಾವ ಅವಿ.
ಯಾಕ ಆ ನಮ್ಮನೆ ಇರ್ತಾವಲ್ಲ ಅಪ್ಪಿ.
ಹ್ಞೂ ಭಯ್ಯ, ಒಂದು ಟ್ರ್ಯಾಲಿ ಕಬ್ಬು ಹೋತಂದ್ರ ನಿಂದ ಇನೋವಾ ಬಂದು ಹಳ್ಳೆ ಆಡ್ಸಿ ಹೋಗತ್ ನೋಡಿ ಅಲ್ಲಿ ಕಾರ್.
ಏನೋ ಹಂಗಾರ ಹೇಳು.
ಅದಕ್ಕೆ ಹ್ಞೂ ಹೇಳಕ್ ಬಂದಾಳಕಿ ಕಾರ್ ಕಾರ್ ಅಂತೇಳಿ. ನೋಡವಿ, ನನ್ನ ಮದುವೆ ಆದ ಅಂದ್ರೆ ಸುಖವಾಗಿರ್ತಿದ್ವಿ, ಸಂತೋಷವಾಗಿರ್ತಿರ್ತಾರಲ್ಲ ಭಯ.
ಹ್ಮ್
ಅವನಿಗೂ ನಂಬಿಕೆ ಇಲ್ಲ ಅದ್ ಮ್ಯಾಗ. ಏ ಐತಿಲ್ ಭಯ, ನೀವೊಂದು ಕೆಲಸ ಮಾಡು, ನನ್ನ ಮದುವೆ ಆಗ್ಬೇಕು, ಅದಕ್ಕೆ ನಿನ್ನ ಮ್ಯಾಗ ನನ್ನ ನಂಬಿಕೆ ಬರ್ಬೇಕಂದ್ರ ಸಟ್ನ ಪಟ್ನ ಓಡಿ ಬಂದು ಕೆಂಪನ್ ಗಲ್ಲಕ್ಕೆ ಬೆಲ್ಲ ಕೊಟ್ಬಿಡು.
ಏನು ಹ ಇಲ್ಲ
ಹ್ಞೂ ಹೆಣ್ಮಗು ಹೆಣ್ಮಗು,
ಹೆಣ್ಮಕ್ಳು ಇರ್ತಾರಂತ ಹೇಳತ್ತನವ.
ಓ ಹೆಣ್ಮಗು ಹೆಣ್ಮಗು.
ಹೌದರ? ಹಂಗಾದ್ರೆ ಎಲ್ಲಾರ್ಗು ಕಣ್ಣು ಮುಚ್ಕೊ ಅಂತ ಹೇಳಿ ನಾ ಬಂದು ಬೆಲ್ಲ ಕೊಡ್ತೀನಿ.
ಅವ ಎಲ್ಲರ್ಕಿಂತ ಮುಂಚೆ ಎದಕ್ ಬಂದು ಸೀಟ್ ಹಿಡ್ಕೊಂಡ್ ಕುಂತಾನ ಅವ?
ಎದಕ್ಕ?
ಕಣ್ಣು ಮುಚ್ಚೋನ್ ಕುಂದ್ರಾಕ್ ಬಂದಾರ ಅವ. ನೀ ಹೆಂಗ ಕೊಡ್ತಿ ಅಂತೇಳಿ ನೋಡ್ಕೊಂಡು ಹೋಗಿ ಮನ್ಯಾಗ ಲೈಟ್ ಆಫ್ ಮಾಡಿ ವೈನಿ ಕೊಟ್ಕೋತ ಕುಂದ್ರ ಅವ.
ಹಂಗ?
ಮನ್ಯಾಗ ವೈನಿ ಇರ್ಲಿಲ್ಲ ಅಂದ್ರ
ಹೌದು, ಮನ್ಯಾಗ ವೈನಿ ಇರ್ಲಿಲ್ಲ ಅಂದ್ರ
ಕಡೆಗ್ ಬಾಜು ಊರಾಗ ಒಂದು ಆಂಟಿನರ ಇಟ್ಟಿರ್ತಾರ ಅವ.
ಎಷ್ಟು ಅನುಭವಿಸಿ ಹೇಳ್ತಿಲ್ಲಿ.
ಮತ್ತ ನೀವೆಲ್ಲ ಅಂಕಲ್ಗಳು ನೋಡ್ಕೊಳಕತ್ತೀರಿ, ನಾವು ಆಂಟಿಗೆ ಬೆನ್ನ ಹತ್ತೀವಿ. ಕರೆ ಐತಿಲ್ಲ ಭಯ?
ಹಾ, ಒಟ್ಟರಪ್ಪ ನಿನ್ನ ಮದುವೆ ಆಗ್ಬೇಕು.
ಕೊಡ್ತೀನಿ. ಹಾ
ಆತಾತ, ನಮ್ಮ ಅವನೊಂದು ಮಾತು ಕೇಳಿ ನಿನ್ನ ಮದುವೆ ಆಕಿನಪ್ಪ.
ಹಾ ಹಿಂಗಂತ್ಯ? ಹಂಗಾರ ಕಾವು ಮಾಡ, ಲೈಟ್ಸ್ ಆಫ್.